ಕೊಡವರ ನಡೆ ಕಟ್ಟೆಮಾಡು ಕಡೆ ಬೃಹತ್ ಜಾಥಾಗೆ ನಿರ್ಧಾರ. ಮರಗೋಡು ಕಟ್ಟೆಮಾಡು ಶ್ರೀ ಮಹಾಮೃತ್ಯುಂಜಯ ದೇವಾಲಯದ ಜಾತ್ರಾ ಮಹೋತ್ಸವದಲ್ಲಿ ಕೊಡವ ಸಾಂಪ್ರದಾಯಿಕ ಕುಪ್ಯಚೇಲೆಯನ್ನು ಧರಿಸಿ ದೇವರ ದರ್ಶನ ಪಡೆಯುತ್ತಿದ್ದ ಕೊಡವರನ್ನು ಅವಮಾನಿಸಲಾಗಿದೆ ಮತ್ತು ಹಲ್ಲೆ ಮಾಡಲಾಗಿದೆ ಎಂದು ಆರೋಪಿಸಿರುವ ವಿವಿಧ ಸಂಘಟನೆಗಳು ಸದ್ಯದಲ್ಲಿಯೇ ಕೊಡವರ ನಡೆ ಕಟ್ಟೆಮಾಡು ಕಡೆ ಬೃಹತ್ ಜಾಥಾ ನಡೆಸಲು ನಿರ್ಧರಿಸಿರುವುದಾಗಿ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿರಾಜಪೇಟೆ ಕೊಡವ ಸಮಾಜದ ಗೌರವ ಕಾರ್ಯದರ್ಶಿ ಮಾಳೇಟಿರ ಶ್ರೀನಿವಾಸ್, ಶ್ರೀ ಮಹಾಮೃತ್ಯುಂಜಯ ದೇವಾಲಯದಲ್ಲಿ ನಡೆದ ಘಟನೆಯನ್ನು ತೀವ್ರವಾಗಿ ಖಂಡಿಸುವುದಾಗಿ ತಿಳಿಸಿದರು. ರಾಜಕೀಯ ಹಿನ್ನೆಲೆಯುಳ್ಳ ಕೆಲವು ಅನಾಗರಿಕ ವ್ಯಕ್ತಿಗಳು ಕೊಡವ ಜನಾಂಗದ ಹಕ್ಕನ್ನು ಕಸಿದುಕೊಳ್ಳುವ ಪ್ರಯತ್ನ ಮಾಡಿದ್ದು, ಕೊಡವ ಮಹಿಳೆಯರನ್ನು ಅವಮಾನಿಸಲಾಗಿದೆ, ಕೆಲವರ ಮೇಲೆ ಹಲ್ಲೆಯಾಗಿದೆ ಎಂದು ಆರೋಪಿಸಿದರು. ವೀರ ಸೇನಾನಿಗಳಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ಕೆಎಸ್ ತಿಮ್ಮಯ್ಯ ಅವರಿಗೆ ಅಪಮಾನ ಮಾಡಿರುವುದನ್ನು ಖಂಡಿಸಿ ನಡೆಸಿದ ಹೋರಾಟಕ್ಕೆ ಒಂದು ಜನಾಂಗ ಬೆಂಬಲ ನೀಡಿರಲಿಲ್ಲ. ಕೊಡವರು ಎಂದಿಗೂ ಅವರ ವಿರೋಧಿಗಳಲ್ಲ. ಮೊದಲು ಆ ಜನಾಂಗ ಒಂದು ಬಾರಿ ಆತ್ಮಾವಲೋಕನ ಮಾಡಿಕೊಳ್ಳಲಿ ಎಂದು ಒತ್ತಾಯಿಸಿದರು. ಕೊಡವರೆಲ್ಲರೂ ಒಗ್ಗೂಡಿ ಸದ್ಯದಲ್ಲಿಯೇ ಕೊಡವ ಸಾಂಪ್ರದಾಯಿಕ ಉಡುಪಿನಲ್ಲಿ ಕೊಡವರ ನಡೆ ಕಟ್ಟೆಮಾಡು ಕಡೆ ಬೃಹತ್ ಜಾಥಾ ನಡೆಸುವುದಾಗಿ ತಿಳಿಸಿದರು.
ಅದರಲ್ಲಿ ಒಂದು ಇಪ್ಪತ್ತು ಒಕ್ಕ ಕೊಡವ ಜನಾಂಗ ಬಂದು ಅಲ್ಲಿ ಕುಪ್ಪಸ ತಟ್ಟಿ ಹಾಕಿ ನಾವು ದೇವರನ್ನು ಪ್ರೇಯರ್ ಮಾಡಿ ಮೃತ್ಯುಂಜಯ ದೇವಸ್ಥಾನಕ್ಕೆ ನಾವು ಹೋದೆವು. ಹೋಗುವ ಸಮಯದಲ್ಲಿ ಹೋಗಬೇಕಾದರೆ ಕುಪ್ಪೆ ಹಾಕಿದ್ದನ್ನು ಕಂಡು ಹೆಂಗಸರು ಡ್ರೆಸ್ಸನ್ನು ಕಂಡು ಕೂಗೊಡಿಲಿಕ್ಕೆ ಶುರು ಮಾಡಿದ್ರು. ಮೃತ್ಯುಂಜಯವು ಕಟ್ಟೆಮನೆಯಲ್ಲಿ ಇರೋದು, ಅದು ನಮಗೆ ಅಪ್ಪ, ಭದ್ರಕಾಳಿ ತಾಯಿ, ಅದು ತಾಯಿ. ಅಲ್ಲಿ ಹೋದಾಗೆ ಕುಪ್ಪೆಯನ್ನು ಬಿಚ್ಚಿ ನೀವು ಒಳಗೆ ಬನ್ನಿ, ಇಲ್ಲದಂದರೆ ದೇವಸ್ಥಾನಕ್ಕೆ ಬರಬೇಡಿ ತೇಳಿ ತೀವ್ರವಾಗಿ ನಮ್ಮನ್ನ ಎದುರಿಸಿ ಹಲ್ಲೆ ನಡೆಸಿದರು. ಅವರು ಅಂದಾಜು ಎಂಟುನೂರು ಜನರಿದ್ದರು, ನಾವು ಇಪ್ಪತ್ತು ಜನ ಇದ್ದಿದ್ದು. ಆ ನಮ್ಮ ಹೆಂಗಸರು ಮಿಂಗಸರನ್ನು ಯಾರನ್ನು ಲೆಕ್ಕಿಸದೆ ನೂಕಿ ನಂದೇಟ್ರ ಮಾದಪ್ಪನವರಿಗೆ ಹೊಡೆದಿದ್ದಾರೆ, ಪರಿಯಪ್ಪಮ್ಮನ ಮಹೇಶ ಎಂಬವರಿಗೆ ಹೊಡೆದಿದ್ದಾರೆ, ನಂದೇಟ್ರ ನಾನ್ಯಾಕೆ ಸುಬ್ಬಯ್ಯ ಎಂಬವರಿಗೂ ಹೊಡೆದಿದ್ದಾರೆ. ಅವ ಅದರಿಂದ ಅಲ್ಲಿ ತುಂಬ ಜನ ನಮ್ಮನ್ನು ವಿರೋಧಿಸಲಿಕ್ಕಾಗಿ, ನಮ್ಮ ಕುಪ್ಪೆಯನ್ನು ಬಿಚ್ಚಿಸಲಿಕ್ಕಾಗಿ ಪ್ರಯತ್ನ ಪಟ್ಟಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಅಲ್ಲದೆ ಇನ್ನು ಮುಂದೆ ಇಂಥ ಘಟನೆ ನಡೆಯದಂತೆ.
ಕಟ್ಟೆಮಾಡು ಶ್ರೀ ಭದ್ರಕಾಳಿ ದೇವಾಲಯದ ಅಧ್ಯಕ್ಷ ರವಿ ಸುಬ್ಬಯ್ಯ ಮಾತನಾಡಿ, ಸುಮಾರು ಇಪ್ಪತ್ತು ಮಂದಿ ಕೊಡವರು ಸಂಪ್ರದಾಯದಂತೆ ಸಾಂಪ್ರದಾಯಿಕ ಕೊಡವ ಉಡುಪಿನಲ್ಲಿ ಮೊದಲು ಭದ್ರಕಾಳಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ನಂತರ ಮಹಾಮೃತ್ಯುಂಜಯ ದೇವಾಲಯದ ಜಾತ್ರಾ ಮಹೋತ್ಸವಕ್ಕೆ ತೆರಳಿದ್ದೇವೆ. ಈ ಸಂದರ್ಭ ಕುಪ್ಪೆಚೇಲೆ ತೆಗೆದು ದೇವಾಲಯ ಪ್ರವೇಶಿಸುವಂತೆ ಕೆಲವರು ಒತ್ತಡ ಹೇರಿದ್ದು, ಕೆಲವರ ಮೇಲೆ ಹಲ್ಲೆಯಾಗಿದೆ. ಇದು ಖಂಡನೀಯವೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಯಾವುದೇ ದೇವಾಲಯಗಳಲ್ಲಿ ಬೈಲಾಗಳಿಗೆ ಅವಕಾಶವಿಲ್ಲ. ಸಾಂಪ್ರದಾಯಿಕ ಉಡುಪು ಧರಿಸಿ ಬರುವವರನ್ನು ವಿರೋಧಿಸುವುದು ಸರಿಯಲ್ಲವೆಂದರು.
ಕೊಡವ ಉಡುಪಿನಲ್ಲಿ ದೇವಸ್ಥಾನ ಒತ್ತಾಯಪೂರ್ವಕವಾಗಿ ತಡೆದಂಥ ಘಟನೆಯನ್ನು ವಿರಾಜಪೇಟೆ ಕೊಡವ ಸಮಾಜದ ಗೌರವ ಕಾರ್ಯದರ್ಶಿಯಾಗಿ ನಾನು ತೀವ್ರವಾಗಿ ಖಂಡಿಸ್ತೇನೆ. ಕಟ್ಟೆಮಾಡು ಮೃತ್ಯುಂಜಯ ದೇವಸ್ಥಾನದ ಉತ್ಸವದಲ್ಲಿ ನಡೆದಂಥ ಕೊಡವ ಜನಾಂಗದ ಪುರುಷರು ಹಾಗೂ ಮಹಿಳೆಯರು ಕೊಡವ ಉಡುಪಿನಲ್ಲಿ ಹೋಗದಂಥ ಸಂದರ್ಭದಲ್ಲಿ ಅದನ್ನು ತೀವ್ರವಾಗಿ ವಿರೋಧಿಸಿದ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮಂದಿ ಒಂದು ಜನಾಂಗಕ್ಕೆ ಸೇರಿದ ಕೆಲವು ಪುಂಡರು, ರಾಜಕೀಯ ಹಿನ್ನೆಲೆಯುಳ್ಳಂಥ ಪುಂಡರು ಮಾಡಿದಂಥ ಕೃತ್ಯವನ್ನು ಇದು ಅನಾಗರಿಕ ಅಮಾನವೀಯ ಘಟನೆ. ಉಡುಪು ಆಚಾರ ವಿಚಾರ ಪದ್ಧತಿ ಪರಂಪರೆ ಸಂಸ್ಕೃತಿ ನಮ್ಮ ಜನಾಂಗದ ಹಕ್ಕು. ಇದನ್ನು ಕಸಿಯುವಂಥ ಪ್ರಯತ್ನ ಯಾವುದೇ ಜನಾಂಗದಾದರೂ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಭಾಷೆ ಮತ್ತು ನಮ್ಮ ಆಹಾರ ಪದ್ಧತಿ ಇವುಗಳನ್ನು ತಡೆಯುವಂಥ ಅನಾಗರಿಕ ಕೃತ್ಯವನ್ನು ಮಾಡಿದಂಥ ಘಟನೆಯನ್ನು ತೀವ್ರವಾಗಿ ಖಂಡಿಸ್ತೇವೆ. ಅದು ರಾತ್ರಿಯ ಸಮಯದಲ್ಲಿ ಅಲ್ಲಿಯ ಮಹಿಳಾ ಮಹಿಳೆಯರಿಗೆ ಅವರು ಮಾಡಿದಂಥ ಅವಮಾನ ಹಾಗೂ ಅಖಿಲ ಕೊಡವ ಸಮಾಜದ ಗೌರವಾನ್ವಿತ ಸದಸ್ಯರಾಗಿರುವಂಥ ನಂದೇಟಿರ ರಾಜ ಮಾದಪ್ಪನವರ ಮೇಲೆ ದೈಹಿಕವಾಗಿ ಹಲ್ಲೆ ನಡೆಸಿದ್ದನ್ನು ಕೂಡ ನಾವು ತೀವ್ರವಾಗಿ ವಿರಾಜಪೇಟೆ ಕೊಡವ ಸಮಾಜ ಖಂಡಿಸ್ತೇವೆ. ಭಾರತ ವಿವಿಧತೆಯಲ್ಲಿ ಏಕತೆಯಲ್ಲಿ ಬೆಳೆದಂಥ ದೇಶ. ಈ ದೇಶದಲ್ಲಿ ಈ ರೀತಿಯ ಘಟನೆಗಳು ನಡೆಯುವುದು ತೀವ್ರ ಅಮಾನವೀಯ.
ಮಾಜಿ ಕಾರ್ಯದರ್ಶಿ ಸಾದಿರ ರಮೇಶ್ ಮಾತನಾಡಿ, ಶುಕ್ರವಾರ ಕಟ್ಟೆಮಾಡು ಶ್ರೀ ಭದ್ರಕಾಳಿ ದೇವಾಲಯದ ಹಬ್ಬ ಕೂಡ ಇದ್ದ ಕಾರಣ ಸಾಂಪ್ರದಾಯಿಕ ಕೊಡವ ಉಡುಪಿನಲ್ಲಿ ಹೋದವರು ಮಹಾಮೃತ್ಯುಂಜಯ ದೇವಾಲಯ ಜಾತ್ರೋತ್ಸವದಲ್ಲಿ ಪಾಲ್ಗೊಳ್ಳೋಣವೆಂದು ತೆರಳಿದ್ದೆವು. ಆದರೆ ನಮ್ಮ ಸಾಂಪ್ರದಾಯಿಕ ಉಡುಪಿನ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಇದು ಇಡೀ ಕೊಡವ ಜನಾಂಗಕ್ಕೆ ಆದ ಅಪಮಾನವೆಂದು ಬೇಸರ ವ್ಯಕ್ತಪಡಿಸಿದರು. ನಾವು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದವರು. ದೇವಾಲಯದ ಜೀರ್ಣೋದ್ಧಾರದ ಸಂದರ್ಭ ಮತ್ತು ಈ ಬಾರಿಯ ಜಾತ್ರೋತ್ಸವಕ್ಕೆ ಸಾಕಷ್ಟು ಧನ ಸಹಾಯ ಮಾಡಿದ್ದೇವೆ. ಆದರೆ ನಮಗೆ ಅವಮಾನ ಮಾಡಲಾಗಿದೆ. ಕೊಡವರ ಸಾಂಪ್ರದಾಯಿಕ ಕುಪ್ಪೆಚೇಲೆಯನ್ನು ಯಾರಿಂದಲೂ ಬಿಚ್ಚಿಸಲು ಸಾಧ್ಯವಿಲ್ಲ ಎಂದರು.
ಒಂದು ಎಂಟತ್ತು ವರ್ಷದಿಂದ ನಡೀತಾನೆ ಬಂದಿದೆ. ಹೀಗಾಗಿ ನಾವು ಜನರಲ್ ಕಾರ್ಯಪ್ಪ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮತ್ತು ತಿಮ್ಮೆಯವರ ಏನು ಅವರಿಗೆ ಅವಮಾನ ಆಯಿತು, ಆ ಸಂದರ್ಭದಲ್ಲಿ ಇದನ್ನೆಲ್ಲ ಕೊಡಗಿನಲ್ಲಿ ಹೋಗಲಾಡಿಸ್ಬೇಕಂತ ಹೇಳಿ ಒಂದು ಸರ್ವಜನಾಂಗ ಒಕ್ಕೂಟ ಅಂತ ಸಹ ನಾವು ಸ್ಥಾಪನೆ ಮಾಡಿ ಇದನ್ನು ಇನ್ನು ಮುಂದಕ್ಕೆ ಇಂಥ ಘಟನೆಗಳು ಕೊಡಗಿನಲ್ಲಿ ನಡೀಬಾರ್ದು ಅಂತ ಒಂದು ಚಿಂತನೆಯನ್ನು ಮಾಡಿದ್ದೇವೆ. ಆಗಲೂ ಆಗಲೇ ಶ್ರೀನಿವಾಸ್ ಅವರು ಹೇಳಿದ ಹಾಗೆ ಒಂದು ಜನಾಂಗ ಮಾತ್ರ ಇದಕ್ಕೆ ಬರಲಿಲ್ಲ. ಅವರು ಬರದೇ ಹೋದರೂ ಪರವಾಗಿದ್ದಿಲ್ಲ, ಆದರೆ ನಾವು ನಿಮಗೆ ಸಪೋರ್ಟ್ ಇಲ್ಲ ಅನ್ನೋದನ್ನು ವಿಶ್ವದರ್ಜೆಯ ಗೌರವಾನ್ವಿತ ವ್ಯಕ್ತಿಗಳಿಗೆ ಒಂದು ನಾವು ಸಪೋರ್ಟ್ ಇಲ್ಲ ಅನ್ನುವಂಥದ್ದನ್ನು ಹೇಳಿ ಅಲ್ಲೂ ಸಹ ಅಗೌರವವನ್ನು ತೋರುವಂಥ ಒಂದು ಪ್ರಕ್ರಿಯೆಯನ್ನು ಮಾಡಿದ್ರು. ತಲಕಾವೇರಿ ಮತ್ತು ಭಾಗಮಂಡಲಕ್ಕೆ ಒಂದು ಪರಮಾಣು ಹೊರಡಿಸಿದ ರೀತಿ ಇದೇ ಥರ ಒಂದು ಐದಾರು ಆರು ಏಳು ವರ್ಷದ ಹಿಂದೆ ಕುಪ್ಪೆ ಚಲೆ ಹಾಕಿ ಬರಬಾರ್ದು ಅನ್ನೋದನ್ನು ಹೇಳ್ತಾರೆ. ಆ್ಯಕ್ಚುಲಿ ಯಾರು ಹೋಗ್ತಿರ್ಲಿಲ್ಲ, ಯಾರೋ ಒಬ್ಬರಿಬ್ಬರು ಕುಪ್ಪೆ ಚಲೆ ಹಾಕ್ತಾ ಹೋಗ್ತಿದ್ರು, ಅವರೊಟ್ಟಿಗೆ ಬರ್ತಾ ಇದ್ರು ಅಷ್ಟೇ, ಬಿಟ್ಟರೆ ಯಾರು ಹೋಗ್ತಿರ್ಲಿಲ್ಲ. ಆದರೆ ಅವರಿಗೊಂದು ಈ ಸಂದರ್ಭದಲ್ಲಿ ಒಂದು thanks ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ನಮ್ಮನ್ನು ಒಗ್ಗಟ್ಟು ಮಾಡಲಿಕ್ಕೆ ಅವರೊಂದು ಒಳ್ಳೆಯ ಒಂದು ದಾರಿಯನ್ನು ತೋರಿಸ್ಕೊಟ್ರು. ಹೇಗೆ ಅಂತ ಹೇಳುವಾಗ ಕುಪ್ಪೆ ಚಲೆಯನ್ನು ಯಾರು ಕೊಡೋರು ಹಾಕ್ತಿರ್ಲಿಲ್ಲ. ಈಗ ಎಲ್ಲ ಸಮಾರಂಭಗಳಿಗೆ, ಕಾವೇರಿಗೆ, ದೇವಸ್ಥಾನಗಳಿಗೆ ಎಲ್ಲ ಕಡೆನೂ ನಮ್ಮ ನಿಜವಾದ ಉಡುಪನ್ನು ಹಾಕ್ಕೊಂಡು ಹೋಗ್ಲಿಕ್ಕೆ ಶುರುವಾಯಿತು. ಅದು ಅದಕ್ಕಾಗಿ ಅವರಿಗೆ ಒಂದು thanks ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.